Hi friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಬಿಸಿಲಿನಿಂದ tan ಆಗಿರುತ್ತಲ್ಲ ಫೇಸು, ಆ tan ಹೇಗೆ remove ಮಾಡೋದು, ಯಾವ ಪ್ಯಾಕ್ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನಾನು ಕ್ಲೆನ್ಸಿಂಗ್ ಮಿಲ್ಕಲ್ಲಿ ನಾನು ಫೇಸ್ನ ಫುಲ್ ಕ್ಲೆನ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಆ ಹೊರ್ಗಡೆಯಿಂದ ಡಸ್ಟು ಧೂಳೆಲ್ಲ ಇರುತ್ತಲ್ಲ, ಅದೆಲ್ಲ remove ಆಗುತ್ತೆ ನೀಟಾಗಿ. ಮತ್ತು ಇನ್ನೊಂದು ಕಾಜಲ್ ಹಾಕಿರ್ತಾರೆ, ಲಿಪ್ಸ್ಟಿಕ್ ಹಾಕಿರ್ತಾರೆ, ಅದೆಲ್ಲ ಕ್ಲಿಯರಾಗಿ ಕ್ಲೀನ್ ಆಗುತ್ತೆ. ಹಂಗಾಗಿ ನಾನು ಫಸ್ಟ್ ಕ್ಲೆನ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ tan ಪ್ಯಾಕ್ನ ನೀವು easy ಆಗಿ ಮನೆಯಲ್ಲೇ ಮಾಡ್ಕೊಳ್ಬೋದು, ಪಾರ್ಲರ್ಗೆ ಹೋಗೋ ಅವಶ್ಯಕತೆಯೇ ಇರಲ್ಲ. ಯಾಕಂದರೆ ಅರ್ಜೆಂಟಿಗೆ ಇವಾಗೆಲ್ಲ ಹೋಗ್ಬೇಕಾಗಿರುತ್ತೆ, ನಮಗೆ ಪಾರ್ಲರ್ಗೆ ಹೋಗುವಷ್ಟು ಟೈಮ್ ಕೂಡ ಇರಲ್ಲ. ಅವಾಗ ಏನು ಮಾಡ್ಬೋದು, ಆರಾಮಾಗಿ ನೀವು ಮನೆಯಲ್ಲಿ ಒಂದು ಡಿ tan ಪ್ಯಾಕ್ ತೊಗೊಂಡು ಇಟ್ಕೊಂಡಿದ್ರೆ ಒಂದು ಟೆನ್ ಮಿನಿಟ್ಸ್ ಅಷ್ಟೇ ಇಮ್ಮಿಡಿಯೇಟ್ ಗ್ಲೋ ಬರುತ್ತೆ, ಆರಾಮಾಗಿ ಮಾಡ್ಬೋದು ನೀವು. ಮನೆಯಲ್ಲಿ ನಿಮಗೆ ಕ್ಲೆನ್ಸಿಂಗ್ ಮಿಲ್ಕ್ ಸಿಕ್ಕಿಲ್ಲ ಅಂದರೆ ಪರವಾಗಿಲ್ಲ, ರಾ ಮಿಲ್ಕ್ ಬರುತ್ತಲ್ಲ, ರಾ ಮಿಲ್ಕ್ ಯೂಸ್ ಮಾಡಿಬಿಟ್ಟು ಕ್ಲೆನ್ಸ್ ಮಾಡ್ಕೊಳ್ಳಿ. ಆವಾಗ ಡಸ್ಟ್ ಏನು ಡಸ್ಟ್ ಇರುತ್ತಲ್ಲ ನಮ್ಮ ಫೇಸಲ್ಲಿ, ಡಸ್ಟ್ ಎಲ್ಲ ನೀಟಾಗಿ ಕ್ಲಿಯರ್ ಆಗುತ್ತೆ. ಕ್ಲೆನ್ಸಿಂಗ್ ಎಲ್ಲ ಆಯಿತು ನೋಡಿ. ಇವಾಗ ನೀಟಾಗಿ ನಾನು ಇದನ್ನು ವೈಪ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ವೈಪ್ ಮಾಡಿಕೊಂಡ್ರೆ, ಆ ವೈಪ್ ಮಾಡ್ಕೊಳ್ಬೇಕಾದ್ರೆ ನೀಟಾಗಿ ಗೊತ್ತಾಗ್ಬಿಡುತ್ತೆ ನಿಮಗೆ. ಕ್ಲೆನ್ಸಿಂಗ್ ಮಾಡ್ಕೊಂಡ್ಮೇಲೆ ಫೇಸ್ ಗ್ಲೋ ಬಂದ್ಬಿಡುತ್ತೆ. ಯಾಕಂದರೆ ಡಸ್ಟ್ ಇರುತ್ತಲ್ಲ, ಡಸ್ಟ್ ಎಲ್ಲ ನೀಟಾಗಿ ಕ್ಲಿಯರ್ ಆಗುತ್ತಲ್ಲ, ಆವಾಗಲೇ ನಮಗೆ ಗ್ಲೋ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇಲ್ಲಿ ನಾನು ಸ್ಕ್ರಬ್ ಯೂಸ್ ಮಾಡ್ತಾ ಇದ್ದೀನಿ. ಸ್ಕ್ರಬ್ ಏನಕ್ಕೆ ಯೂಸ್ ಮಾಡ್ತಿದ್ದೀನಿ ಅಂದರೆ, ಫೇಸಲ್ಲಿ ಡೆಡ್ ಸ್ಕಿನ್ ಎಲ್ಲ ಇರುತ್ತಲ್ಲ, ಮತ್ತು ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಇರುತ್ತೆ, ಅದೆಲ್ಲ ನೀಟಾಗಿ ಕ್ಲಿಯರಾಗಿ ಹೋಗುತ್ತೆ. ಹಾಗಾಗಿ ನಾನಿಲ್ಲಿ ಯೂಸ್ ಮಾಡ್ತಿರೋ ಸ್ಕ್ರಬ್ ಬಂದು ನೀಮ್ ಮತ್ತು ತುಳಸಿ ಇದೆ. ಆ ಫೇಶಿಯಲ್ಲು ಪಿಂಪಲ್ಸ್ ಇರೋರ್ಗಂತೂ ತುಂಬ ಚೆನ್ನಾಗಿ ಪಿಂಪಲ್ಸ್ ಕಮ್ಮಿ ಆಗುತ್ತೆ, ಬಟ್ ಕ್ಲಿಯರ್ ಆಗುತ್ತೆ, ಪಿಂಪಲ್ಸ್ ಎಲ್ಲ ಕಮ್ಮಿ ಆಗುತ್ತೆ. ಹಾಗಾಗಿ ನಾನು ಇದನ್ನು ಈ ಫೇಶಿಯಲ್ ಬಂದು ಯೂಸ್ ಮಾಡ್ತೀನಿ. ಇವಳಿಗೆ ಬಂದು ತುಂಬ ಪಿಂಪಲ್ಸ್ ಇತ್ತು, ಹಾಗಾಗಿ ಸ್ವಲ್ಪ ಈ ಸ್ಕ್ರಬ್ ಯೂಸ್ ಮಾಡ್ತಾಯಿದ್ದೀನಿ. ಸ್ಕ್ರಬ್ ಯೂಸ್ ಮಾಡೋದ್ರಿಂದ ನೀಟಾಗಿ ಡೆಡ್ ಸ್ಕಿನ್ ಎಲ್ಲ ಕ್ಲಿಯರ್ ಆಗುತ್ತೆ. ಮತ್ತು ಇನ್ನೊಂದು ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಅದು ಮೇಯ್ನಾಗಿ ಕಮ್ಮಿ ಆಗೋದು, ಅದು ಮೇ ಬಂದುಬಿಡುತ್ತೆ ಸ್ಕ್ರಬ್ ಮಾಡೋದ್ರಿಂದ. ಹಾಗಾಗಿ ನಾನು ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ.
ಕತ್ತತ್ರ ಸ್ವಲ್ಪ ನೀಟಾಗಿ ಮಾಡ್ಕೊಳ್ಳಿ, ಯಾಕಂದರೆ ಈ ಕತ್ತತ್ರ ನಾವು ಚೈನ್ ಎಲ್ಲ ಯೂಸ್ ಮಾಡ್ತೀವಲ್ಲ, ಹಂಗಾಗಿ ತುಂಬ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ. ಈ ಕತ್ತತ್ರನೂ ಸ್ವಲ್ಪ ಸ್ಕ್ರಬ್ ಮಾಡ್ಕೊಳ್ಳಿ ನೀಟಾಗಿ. ಇವಾಗ ಸ್ಕ್ರಬ್ ಎಲ್ಲ ಆಯಿತು. ಸ್ಕ್ರಬ್ ಆದಮೇಲೆ ನೀಟಾಗಿ ವೈಪ್ ಮಾಡ್ಕೊಳ್ಳಿ, ಯಾಕಂದರೆ ಇದು ಸ್ವಲ್ಪ ರವೆ ರವೆ ಥರ ಇರುತ್ತಲ್ಲ. ನೆಕ್ಸ್ಟ್ ಬಂದು ಡಿಟ್ಯಾನ್ ಹಾಕ್ತೀವಲ್ಲ, ಡಿಟ್ಯಾನ್ ಹಾಕಿದಾಗ ಏನಾಗುತ್ತೆ, ಮತ್ತೆ ಮಸಾಜ್ ಕೊಡ್ತೀವಲ್ಲ, ಅವಾಗ ಏನಾಗುತ್ತೆ, ಮತ್ತೆ ಸ್ವಲ್ಪ ಇರಿಟೇಟ್ ಆಗುತ್ತೆ ಫೇಸ್ಗೆ. ಹಾಗಾಗಿ ನೀಟಾಗಿ ವೈಪ್ ಮಾಡ್ಕೋಬೇಕು ಇದನ್ನ.
ನೋಡಿ, ನಾನು ಬಂದು ಡಿ tan ಪ್ಯಾಕ್ ಬಂದು ರಾಗಾದ್ ಯೂಸ್ ಮಾಡ್ತಾ ಇದ್ದೀನಿ. ರಾಗಾದ್ ಬಂದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ನಿಮಗೆ. ನೀವು ತೋರಿಸ್ತೀನಿ. ನೀವು ಚಿಕ್ಕ ಪ್ಯಾಕೆಟಲ್ಲಿ ಕೂಡ ಸಿಗುತ್ತೆ ಇದು, ನೀವು ಮನೆಯಲ್ಲಿ ಕೂಡ ಯೂಸ್ ಮಾಡ್ಕೊಳ್ಬೋದು. ನನಗೆ ಇದು ಪಾರ್ಲರ್ ಆಗಿರೋದ್ರಿಂದ ದೊಡ್ಡ ಪ್ಯಾಕೆಟ್ ಇಟ್ಕೊಂಡಿದ್ದೀನಿ. ನಿಮಗೆ ಚಿಕ್ಕ ಪ್ಯಾಕೆಟಲ್ಲೂ ಸಿಗುತ್ತೆ, ನೀವು one time two times use ಮಾಡೋ ಥರನೂ ಸಿಗುತ್ತೆ. ನೋಡಿ, ಇದು ಎಷ್ಟು ಶೈನಿಂಗ್ ಇರುತ್ತೆ ನೋಡಿ.
ನೋಡಿ, ಈ ಡಿ tan ಪ್ಯಾಕ್ ಬಂದು ಎಷ್ಟು ಶೈನಿಂಗ್ ಆಗಿದೆ ಅಂದರೆ ಫುಲ್ ಗೋಲ್ಡಿಶ್ ಆಗಿರುತ್ತೆ. ಈ ಥರ ಇದ್ದರೆ ಇದು ಬಂದು ಒರ್ಜಿನಲ್ ಇರುತ್ತೆ. ಇವಾಗ ಬಂದು ಇದರಲ್ಲೇ ಡೂಪ್ಲಿಕೇಟ್ ಮಾಡಿದ್ದಾರೆ. ಅದು ಬಂದು ಅದು ತುಂಬ ಚ ಕ್ರೀಮಿ ಬೇಸಲ್ಲಿರುತ್ತೆ, ಬಟ್ ಈ ಥರ ಶೈನಿಂಗಲ್ಲಿಲ್ಲ. ಇವಾಗ ಬಂದು ತುಂಬ ನನಗೇನೆ ಒಂದು ಸರಿ ಕೊಟ್ಟೋಗಿದ್ರು, ಅವಾಗ ನೋಡಿದ್ರೆ ಅದು ಈ ಥರ ಶೈನಿಂಗ್ ಬರ್ತಾಯಿಲ್ಲ, ಕ್ರೀಮಿ ಬೇಸಲ್ಲಿತ್ತು. ಮತ್ತು ರಿಟರ್ನ್ ಮಾಡಿ ನಾನು ತೊಗೊಂಡೆ, ಬಟ್ ಗೊತ್ತೇ ಆಗಲ್ಲ.
ಒರಿಜಿನಲ್ಗೂ ಡೂಪ್ಲಿಕೇಟ್ಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಇದಂತೂ ತುಂಬ ಚೆನ್ನಾಗಿರುತ್ತೆ. ಅಪ್ಲೈ ಮಾಡಿದ್ರು ಅಷ್ಟೇ ಸ್ಕಿನ್ ಬಂದು ಗ್ಲೋ ಕಾಣಿಸುತ್ತೆ, ಬಟ್ ಅದರಲ್ಲಿ ಅಷ್ಟೊಂದಿರಲ್ಲ, ನೋಡ್ಬಿಟ್ಟು ತಗೊಳ್ಳಿ ನೀವು. ನೋಡಿ, ಇವಾಗ ಫುಲ್ ಫೇಸ್ಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದರಿಂದ ನಿಮಗೆ ನೀಟಾಗಿ tan ಎಲ್ಲ remove ಆಗುತ್ತೆ. ಒಂದು ಟ್ವೆಂಟಿ ಡೇಸ್ ಒಂದ್ಸರಿ ನೀವು ಟ್ರೈ ಮಾಡಿ ಮನೆಯಲ್ಲೇ. ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ಗೆ. ಇವಾಗ ಕೆಲವರು ಅಲ್ಲಿ ಇಲ್ಲಿ ಹೊರಗಡೆ ಹೋಗ್ತಾರೆ, ಹೊರಗಡೆ ಎಲ್ಲ ಹೋಗ್ತಾರೆ, ಫೇಶಿಯಲ್ ಮಾಡ್ಸೋಕೆ ಟೈಮ್ ಇರಲ್ಲ, ಮತ್ತೆ ಫುಲ್ ಫೇಸ್ tan ಆಗಿರುತ್ತೆ. ಅದೇ ಅಂಥವ್ರು ಬಂದು ಆರಾಮಾಗಿ ಈಸಿಯಾಗಿ ಇದನ್ನ ಮನೆಯಲ್ಲೇ. tan ಬಂದು ಆಲ್ ಸ್ಕಿನ್ ಟೈಪ್ ಯೂಸ್ ಮಾಡ್ಬೋದು ನೀವು. ಎಲ್ಲ ಸ್ಕಿನ್ ಅವರು ಕೂಡ ಯೂಸ್ ಮಾಡ್ಬೋದು. ಸೆನ್ಸಿಟಿವ್ ಸ್ಕಿನ್ ಅವರು ಯೂಸ್ ಮಾಡ್ಬೋದು, ಮತ್ತು ನಾರ್ಮಲ್ ಸ್ಕಿನ್ ಅವರು ಯೂಸ್ ಮಾಡ್ಬೋದು. ಸೈಡ್ ಎಫೆಕ್ಟ್ ಅಂತೂ ಏನೂ ಇರೋದಿಲ್ಲ ಇದರಲ್ಲಿ ನಿಮಗೆ. ಏನಂದ್ರೆ ಪಿಂಪಲ್ಸ್ ಬರೋದಾಗ್ಲಿ, ರ್ಯಾಷಸ್ ಆಗೋದಾಗ್ಲಿ, ಆ ಥರ ಏನು ಸೈಡ್ ಎಫೆಕ್ಟ್ ಆಗಲ್ಲ. ಎಲ್ಲ ಸ್ಕಿನ್ ಅವರು ಆರಾಮಾಗಿ ಯೂಸ್ ಮಾಡ್ಬೋದು. ಹೋಗಿ ಪಾರ್ಲರ್ಗೆ ಹೋಗಿನೇ ಮಾಡ್ಕೊಳ್ಳೋಕೆ ಟೈಮ್ ಇರಲ್ಲ. ಇವಾಗ ಅರ್ಜೆಂಟ್ ಏನೋ ಕೆಲಸ ಇರುತ್ತೆ, ಹಂಗಾಗಿ ನೀವು ಅಡುಗೆ ಮಾಡಬೇಕಾದ್ರು ಅಥವಾ ಏನಾದರೂ ಕೆಲಸ ಮಾಡಬೇಕಾದ್ರೇ ಐದು ನಿಮಿಷ ಅಪ್ಲೈ ಮಾಡ್ಕೊಂಡು, ಇದು ಮಿನಿಮಮ್ ಅಂದರೆ twen ten to fifteen minutes ಬಿಡಲೇಬೇಕು. ಆವಾಗಲೇ ರಿಸಲ್ಟ್ ಚೆನ್ನಾಗಿ ಬರೋದು. ತುಂಬ ಡ್ರೈ ಆಗಬೇಕು, ಡ್ರೈ ಆಗೋ ತನಕ ಬಿಡಬೇಕು, ಆವಾಗಲೇ ನಿಮ್ಗೆ ರಿಸಲ್ಟ್ ಚೆನ್ನಾಗಿ ಬರೋದು. ನೋಡಿ, ಇವಾಗ ಫುಲ್ ಟ್ವೆಂಟಿ ಮಿನಿಟ್ಸ್ ಬಿಟ್ಟಿದೆ, ಫುಲ್ ಡ್ರೈ ಆಗಿದೆ. ನೋಡಿ, ಫುಲ್ ಗೋಲ್ಡ್ ಕಲರ್ ಬಂದಿದೆ. ನೋಡಿ, ಶೈನಿಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಈ ಡಿ tan ಬಂದು ನೀವು ಫೇಸ್ಗಂತಾನೆ ಅಲ್ಲ, ಕೈ ಕೂಡ ಅಪ್ಲೈ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇಮಿಡಿಯೇಟ್ ನೀವು ಎಲ್ಲಾದರೂ ಅರ್ಜೆಂಟ್ ಹೋಗ್ಲಿಕ್ಕಿರುತ್ತಲ್ಲ, ಆವಾಗ ಕೂಡ ಅಪ್ಲೈ ಮಾಡಿಕೊಂಡು ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಟ್ಟು ಫಂಕ್ಷನ್ಸ್ ಏನಾದರೂ ಇಮಿಡಿಯೇಟ್ ಗ್ಲೋ ಬರುತ್ತೆ, ಫಂಕ್ಷನ್ಸ್ ಏನಾದರೂ ಅಟೆಂಡ್ ಮಾಡ್ಬೋದು, ನಿಮ್ಗೆ ಆಗಿರುತ್ತೆ ರಿಸಲ್ಟು. ನೋಡಿ, ಇದನ್ನು ನೀಟಾಗಿ ಒಂದು ಸ್ವಲ್ಪ ಮಸಾಜ್ ಮಾಡ್ಕೊಳ್ತೀನಿ ಇದನ್ನು.
ಒಂದು ಫೈವ್ minutes ಮಸಾಜ್ ಮಾಡ್ಕೊಳ್ಳಿ ಇದೇ ಥರ. ನೋಡಿ, ಈ ಥರ ಒಂದು ಫೈವ್ minutes ಸ್ಲೋ ಮೋಷನಲ್ಲಿ, ತುಂಬ ಫಾಸ್ಟಾಗಿ ಮಸಾಜ್ ಮಾಡಬೇಡಿ ಇದನ್ನು, ಸ್ಲೋ ಆಗಿ ಅದು ಫುಲ್ ಡ್ರೈ ಆಗಿರೋದು ವೆಟ್ ಆಗೋ ತನಕ ಈ ಥರ ಮಾಡ್ಕೊಳ್ಳಿ. ಒಂದು ಫೈವ್ minutes ಮಸಾಜ್ ಮಾಡಿಕೊಂಡು ನೋಡಿ ಈ ಥರ ಮಾಡ್ಕೊಳ್ಳಿ. ನಿಮ್ಗೆ ಇಮ್ಮಿಡಿಯೇಟ್ ರಿಸಲ್ಟ್ ಇರುತ್ತೆ. ಮಸಾಜೆಲ್ಲ ಆಯಿತು ನೋಡಿ, ಇವಾಗ ವೈಪ್ ಮಾಡ್ಕೊಳ್ತಾ ಇದ್ದೀನಿ, ನೀಟಾಗಿ ವೈಪ್ ಮಾಡ್ಕೊಳ್ತೀನಿ. ಫಸ್ಟ್ ವೈ ಕಣ್ಣತ್ರ ವೈಪ್ ಮಾಡ್ಕೊಬೇಡಿ. ನೀವು ಮನೇಲಿ ಫೇಸ್ ವಾಶ್ ಮಾಡ್ಕೊಳ್ಳೋಂಗಿದ್ರೆ ಡೈರೆಕ್ಟಾಗಿ ಹೋಗಿ ಫೇಸ್ ವಾಶ್ ಮಾಡ್ಕೊಳ್ಬೋದು. ನೋಡಿ ರಿಸಲ್ಟ್ ನೋಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ನಿಮಗೆ. ಇವಾಗ ಇದನ್ನ ಯೂಸ್ ಮಾಡಿ ನಾಳೆ ನೋಡಿದ್ರೆ ಒನ್ ಡೇ ಬಿಟ್ಟರೆ ಇನ್ನೂ ತುಂಬ ಚೆನ್ನಾಗಿ ರಿಸಲ್ಟ್ ಅನಿಸುತ್ತೆ ನಿಮ್ಗೆ. ಇಮ್ಮಿಡಿಯೇಟ್ ರಿಸಲ್ಟ್ ಕೂಡ ಬರುತ್ತೆ, ಬಟ್ ಒನ್ ಡೇ ಆದಮೇಲೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ನಿಮಗೆ. ನೋಡಿ ಇವಾಗ ಅವಾಗೇ ಫೇಸ್ಗೂ ಇವಾಗೂ ತುಂಬ ರಿಸಲ್ಟ್ ಅನ್ನಿಸ್ತಿದೆ ನೋಡಿ, ತುಂಬ ಚೆನ್ನಾಗಿ ಗ್ಲೋ ಆಗಿದೆ ಫೇಸ್. ಇವತ್ತಿನ ವಿಡಿಯೋ ಇದಾಗಿತ್ತು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.